ನಮಸ್ಕಾರ ಎಲ್ಲರಿಗೂ ಸ್ವಾಗತ School Tech Karnataka ಚಾನಲ್ಗೆ. ನೀವಿನ್ನೂ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ನಿಮಗೆ ತಲುಪುತ್ತೆ. ಎಲ್ಲರಿಗಿಂತ ಬೇಗ ನೀವೇ ನೋಡ್ಬೋದು. ಅದೇ ರೀತಿ ನೀವು ಎಕ್ಸಾಮ್ನಲ್ಲಿ ಒಳ್ಳೆ ಮಾರ್ಕ್ಸ್ ಕೂಡ ತೆಗೆಯಬಹುದು. ಅದಕ್ಕೋಸ್ಕರ School Tech Karnataka ಚಾನಲ್ ಏನಿದೆ ಅಲ್ಲ, ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ನಿನ್ನೆ ಕ್ಲಾಸಲ್ಲಿ ಅಂದರೆ ಲಾಸ್ಟ್ ಕ್ಲಾಸಲ್ಲಿ ಇಲ್ಲಿಯವರೆಗೂ ನೋಡಿದ್ವಿ, ಆಯಿತಾ? ಅದಾದಮೇಲೆ ನಾವು ಇವತ್ತಿನ ಕ್ಲಾಸ್ನಲ್ಲಿ ಮುಂದಿನ ಮತ್ತು ಹಿಂದಿನ ಸಂಖ್ಯೆಗಳನ್ನು ನೋಡಬೇಕು, ತಿಳಿತಾ? ಸೊ ನಾವು ನೆಕ್ಸ್ಟ್ ವಿಡಿಯೋನ ಹಾಕ್ತೀವಲ್ಲ, ಅದು ನಿಮಗೆ ಬರಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರೀದೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೂಡ ಮಾಡಿರಿ, ಆಯಿತಾ? ನೋಡಿ, ಮುಂದಿನ ಮತ್ತು ಹಿಂದಿನ ಸಂಖ್ಯೆಗಳು. ಮುಂದಿನ ಸಂಖ್ಯೆ ಉದಾಹರಣೆ 1 ನೋಡಿ. ಮುಂದಿನ ಸಂಖ್ಯೆ ಅಂದರೆ ಇವಾಗ ನಾನು 0 ಬರಿತೀನಿ, ಆಯಿತಾ? ಯಾವಾಗಲೂ ಅಂಕಿಗಳು ಸ್ಟಾರ್ಟ್ ಆಗೋದು 0ಯಿಂದ, ಆದರೆ 0 ಯಾರು ಕನ್ಸಿಡರ್ ಮಾಡಲ್ಲ. 0ಯ ಮುಂದಿನ ಅಂಕಿಯ ಅಂದ್ರೆ ಏನು ಬರಿತೀರಾ? 1, ತಿಳಿತಲ್ವಾ? ಅದರ ಮುಂದಿನ ಅಂಕಿ ಬರಿಬೇಕಾದ್ರೆ ಏನ್ ಮಾಡೋದು? ಇದರಲ್ಲಿ +1 ಮಾಡೋದು. 1 + 1 ಎಷ್ಟಾಯ್ತು? 2. ಒಂದರ ಮುಂದಿನ ಸಂಖ್ಯೆ ಎಷ್ಟು? 2 ಆಯ್ತು, ಆಯ್ತಾ? ಎರಡರಲ್ಲಿ +1 ಮಾಡಿ ಅದು ಎರಡರ ಮುಂದಿನ ಸಂಖ್ಯೆ ಸಿಗುತ್ತೆ. 2 + 1 3, ತಿಳಿತಲ್ವಾ? ಸೊ ಹೀಗೆ ನಾವು 1 + 1 ಮಾಡಿದ್ರೆ ಮುಂದಿನ ಸಂಖ್ಯೆ ಸಿಗುತ್ತದೆ. ನೋಡಿ, ಇಲ್ಲಿ ಒಂದು ಮೊಲಗಳಿವೆ ಎರಡು. ನಾನು 17, ಆಯ್ತಾ? ಈ ಮೊಲ ಏನು ಹೇಳ್ತಾ ಇದೆ? ನಾನು 17, ನನ್ನ ಮುಂದಿನ ಸಂಖ್ಯೆ ಯಾವುದು ಅಂತ ಕೇಳ್ತಾ ಇದೆ. ಈ ಮೊಲ ಏನು ಯೋಚನೆ ಮಾಡ್ತಾ ಇದೆ? 17 ಇದರ ನಂಬರು, ಅದರೊಳಕ್ಕೆ ಎಷ್ಟು? 1 ಪ್ಲಸ್ ಮಾಡೋದು ಅಂದ್ರೆ ಮುಂದಿನ ಸಂಖ್ಯೆ ಎಷ್ಟಾಯ್ತು? 18. ಆದ್ದರಿಂದ 17ರ ಮುಂದಿನ ಸಂಖ್ಯೆ 18, ಆಯ್ತಲ್ವಾ? ಒಂದು ಸಂಖ್ಯೆಯ ನೋಡಿ, ಒಂದು ಸಂಖ್ಯೆಯ ಮುಂದಿನ ಸಂಖ್ಯೆ ಪಡೆಯಲು ಆ ಸಂಖ್ಯೆಗೆ ಒಂದನ್ನು ಕೂಡಿಸಬೇಕು, ಅಂದ್ರೆ ನಿಮಗೆ ಮುಂದಿನ ಸಂಖ್ಯೆ ಸಿಗುತ್ತದೆ, ಆಯ್ತಾ? ಉದಾಹರಣೆ 2 ನೋಡಿ, ಏನಿದೆ ಇಲ್ಲಿ? ನವಿಲಿದೆ. ನವಿಲಿನ ನಂಬರ್ ಎಷ್ಟು? 21 ಇದೆ, ಆಯ್ತಾ? ನಾನು 21, ನನ್ನ ಮುಂದಿನ ಸಂಖ್ಯೆಯನ್ನು ಕ್ರಮವಾಗಿ ಬರೆ. ಒಂದು ಸಂಖ್ಯೆಯ ಕ್ರಮವಾದ ಮುಂದಿನ ಸಂಖ್ಯೆಗಳನ್ನು ಪಡೆಯಲು ಅದಕ್ಕೆ ಕ್ರಮವಾಗಿ ಒಂದನ್ನು ಕೂಡಿಸುತ್ತಾ ಮುಂದುವರೆಯಬೇಕು. ಸರಿ, ನವಿಲೇನು ಹೇಳ್ತಾ ಇದೆ? 21 ನಾನಿದ್ದೀನಿ, ನನ್ನ ಮುಂದಿನ ಎಲ್ಲಾ ಸಂಖ್ಯೆಗಳನ್ನ ಬರಿ ಅಂತ ಹೇಳ್ತಾ ಇದೆ.
21, ಇದ್ಯಾವುದು? ನವಿಲಿನ ಸಂಖ್ಯೆ. ಇದರೊಳಕ್ಕೆ 1 ಕೂಡಿಸಿದ್ರೆ ಎಷ್ಟಾಯಿತು? 22. 22ಕ್ಕೆ ಮತ್ತು 1 ಕೂಡಿಸಿದಾಗ 23, 23ಕ್ಕೆ 1 ಕೂಡಿಸಿದಾಗ 24, 24ಕ್ಕೆ 1 ಕೂಡಿಸಿದಾಗ 25. ಹೀಗೆ ಮಾಡಿಕೊಂಡು ಮುಂದೆ ಹೋದರೆ ನಿಮಗೆ ಕೂಡಿಸುತ್ತಾ ಮುಂದುವರಿಯಬೇಕು. ಅಂದರೆ ನಿಮಗೆ ಸಂಖ್ಯೆಗಳ ಕ್ರಮವಾದ ಮುಂದಿನ ಸಂಖ್ಯೆಗಳು ಸಿಗುತ್ತಾ ಹೋಗುತ್ತವೆ. ಉದಾಹರಣೆ 3 ಇದೆ ನೋಡಿ. 47ರಿಂದ 54ರವರೆಗಿನ ಕ್ರಮವಾದ ಸಂಖ್ಯೆಗಳನ್ನು ಈ ಸಾಲಿನಲ್ಲಿ ಬಿಟ್ಟು ಹೋದ ಸಂಖ್ಯೆಗಳನ್ನು ಬರೆ. 47, 48. 48ರಲ್ಲಿ ಒಂದನ್ನು ಕೂಡಿಸಿ ಎಷ್ಟಾಯಿತು? 49. ಅದಾದ ತಕ್ಷಣ 50. 50ರಲ್ಲಿ ಒಂದು ಕೂಡಿಸಿದ್ರೆ 51. 52, 52ರಲ್ಲಿ ಒಂದು ಕೂಡಿಸಿದ್ರೆ 53. 53 ಆಯಿತು. 54, 54ರಲ್ಲಿ ಒಂದು ಕೂಡಿಸಿದ್ರೆ 55. ತಿಳಿತಲ್ವಾ? ಸೊ ಕೊನೆಯ ಸಂಖ್ಯೆ ಬಂತು. ಮುಂದೆ ನೋಡಿ, ಬಿಟ್ಟಿರುವ ಮುಂದಿನ ಸಂಖ್ಯೆಗಳನ್ನು ಬರೆ ಅಂತ ಇದೆ. ಉದಾಹರಣೆ 31, 32, 33, 34, 35, 36, 37, 38, 39, 40. ಅಂದ್ರೆ 10 ಅಂಕಿ ಇದೆ ಇಲ್ಲಿ, ಆಯ್ತಾ? ಸೊ ಮೊದಲನೇದು ಒಂದನೇದು ನೋಡೋಣ. ಇಲ್ಲಿ ಬಿಟ್ಟೋದ ಸಂಖ್ಯೆಗಳನ್ನ ಬರೆಯೋಣ. 12, ಅಂದ್ರೆ 11 ಆದ್ಮೇಲೆ ಯಾವ್ದು ಬರುತ್ತೆ? 12, 13, 14, 15, 16, 17, 18 ಅವ್ರು ಕೊಟ್ಟಿದ್ದಾರೆ. 18, 19. ಎಲ್ಲಿ 19 ಎಲ್ಲಿ ಬರುತ್ತೆ? ಇಲ್ಲಿ ಬರುತ್ತೆ ನೋಡಿ, 19, 20 ಆಯ್ತಲ್ವಾ? ಅದಾದ್ಮೇಲೆ ನೋಡಿ ಮುಂದಿಂದ ಯಾವುದಿದೆ? 71, 72, 73, 74, 75, 76, 77, 78, 79, 80 ಆಯ್ತಲ್ವಾ? ಸೊ ಅದೇ ರೀತಿ ಮುಂದೆ ನೋಡಿ 21, 22, 23, 24, 25, 26, 27, 28, 29, 30 ಆಯ್ತಲ್ವಾ? ಸೊ ಅದೇ ರೀತಿ ಇಲ್ಲಿ ನೋಡಿ 51, 52, 53 ಆಯಿತು, 54, 55, 56, 57, 58, 59, 60 ಅಲ್ವಾ? 60ರ ತನಕ ಬರಿಬೋದು. ಇಲ್ಲಿ ನೋಡಿ 91, 92, 93, 94 ಕೊಟ್ಟಿದ್ದಾರೆ. 95, 96, 97, 98, 99 ಆಯ್ತಲ್ವಾ? ಮುಂದೆ ನೋಡಿ 61, 62, 63, 64, 65, 66, 67, 68, 69, 70.
ಆಯ್ತಾ? ಇನ್ನೇನ್ ನೋಡೋದು? ಹಿಂದಿನ ಸಂಖ್ಯೆ. ಹಿಂದಿನ ಸಂಖ್ಯೆ ಅಂದ್ರೆ ಏನು? ಇವಾಗ ನೀವು ಒಂದು ಸಂಖ್ಯೆ ಕೂಡಿದ್ರೆ ಮುಂದಿನ ಸಂಖ್ಯೆ ಬರುತ್ತೆ. ಹಿಂದಿನ ಸಂಖ್ಯೆ ಪಡೆಯಲು ಒಂದು ಸಂಖ್ಯೆಯನ್ನ ವ್ಯವಕಲನ ಅಥವಾ ಕಳೆಯಬೇಕು. ಅಂದಾಗ ನಿಮಗೆ ಹಿಂದಿನ ಸಂಖ್ಯೆ ಸಿಗುತ್ತೆ. ಉದಾಹರಣೆ ಒಂದಿದೆ. ಉದಾಹರಣೆ ಒಂದು, ಈ ಮೊಲದ ಸಂಖ್ಯೆ ಎಷ್ಟು? 15 ಇದೆ ಅಲ್ವಾ? 15. ನಾನು 15, ನನ್ನ ಹಿಂದಿನ ಸಂಖ್ಯೆ ಯಾವುದು? ಈ ಮೊಲ ಯೋಚನೆ ಮಾಡ್ತಾ ಇದೆ. ಯಾವುದು? 15 ಮೈನಸ್ 1 ಅಥವಾ 15 ವ್ಯವಕಲನ 1. 15, 15ರಲ್ಲಿ 1 ಕಳಿಬೇಕು, 14 ಬಂತಲ್ವಾ? ನೋಡಿ, 15ರ ಹಿಂದಿನ ಸಂಖ್ಯೆ 14 ಅಂದ್ರೆ 15ರಲ್ಲಿ 1 ಕಳೆದ್ರೆ 14 ಬರುತ್ತೆ. 14 15ರ ಏನಾಗಿರುತ್ತೆ? 14 ಇದು 15ರ ಹಿಂದಿನ ಸಂಖ್ಯೆ ಆಗಿದೆ ಅಲ್ವಾ? ನೋಡಿ, ಒಂದು ಸಂಖ್ಯೆಯ ಹಿಂದಿನ ಸಂಖ್ಯೆ ಪಡೆಯಲು ಆ ಸಂಖ್ಯೆಯಿಂದ ಒಂದನ್ನು ಕಳೆಯಬೇಕು ಅಥವಾ ಮೈನಸ್ ಮಾಡಬೇಕು. ತಿಳಿತಲ್ವಾ? ವ್ಯವಕಲನ ಮಾಡಬೇಕಿಲ್ಲಿ ಒಂದನ್ನ. ಉದಾಹರಣೆ 2 ನೋಡಿ, ಏನಿದೆ? ನಾನು 28 ಆಯ್ತಾ? ಕೋಳಿಯ ಸಂಖ್ಯೆ ಎಷ್ಟಿದೆ? 28. ನನ್ನ ಕ್ರಮವಾದ ಹಿಂದಿನ ಸಂಖ್ಯೆಗಳನ್ನು ಗಮನಿಸು, ಅಂದ್ರೆ ಕ್ರಮವಾದ ಸಂಖ್ಯೆಗಳನ್ನ ಗಮನ ಮಾಡಿ ಅಂತ ಹೇಳ್ತಾ ಇದೆ. 28 ಇದೆ. 28ರಲ್ಲಿ 1 ಕಳೆದ್ರೆ ಎಷ್ಟು? 27. ಅದೇ ರೀತಿ ಮಾಡ್ಕೊಂಡು ಹೋದ್ರೆ 26, 25, 24, 23, 22, 21. ತಿಳಿತಲ್ವಾ? ಸೊ ಈ ಡೈರೆಕ್ಷನ್ ಹೋದಂತೆ ಎಲ್ಲವೂ -1 -1 ಅಂತ ಮಾಡ್ಕೊಂಡು ಹೋಗಿದ್ದಾರೆ ಒಂದೊಂದು ಅಂಕಿಯಲ್ಲಿ. ಅದಾದ ತಕ್ಷಣ ಉದಾಹರಣೆ 3 ನೋಡಿ. 35ರಿಂದ 27ರವರೆಗೆ ಕ್ರಮವಾದ ಹಿಂದಿನ ಸಂಖ್ಯೆಗಳನ್ನು ಬರೆದಿರುವ ಈ ಸಾಲಿನಲ್ಲಿ ಬಿಟ್ಟು ಹೋದ ಸಂಖ್ಯೆಗಳನ್ನು ಬರೆ ಅಂತ ಹೇಳಿದ್ದಾರೆ. ಆಯ್ತಾ? ಸೊ ನಾವು ನೋಡೋಣ. ಮೊದಲನೇ ಅಂಕಿ ಯಾವ್ದು ಕೊಟ್ಟಿದ್ದಾರೆ? 35. ನೋಡಿ ಇಲ್ಲಿ 35 ಎಲ್ಲಿಯವರೆಗೆ ಬರಿಬೇಕು? 27ರವರೆಗೆ ಬರಿಬೇಕು. ಇಲ್ಲಿ ನೋಡಿ, 35ರಲ್ಲಿ 1 ಕಳೆದ್ರೆ ಎಷ್ಟು? 34 ಅಲ್ವಾ? 34ರಲ್ಲಿ 1 ಕಳೆದ್ರೆ ಎಷ್ಟು? 33. ಆಯ್ತಾ? 33ರಲ್ಲಿ 1 ಕಳೆದ್ರೆ 32 ಅವರೇ ಕೊಟ್ಟಿದ್ದಾರೆ. 32ರಲ್ಲಿ 1 ಕಳೆದ್ರೆ ಎಷ್ಟು? 31. 31ರಲ್ಲಿ 1 ಕಳೆದ್ರೆ 30. 30ರಲ್ಲಿ 1 ಕಳೆದ್ರೆ 29. 29ರಲ್ಲಿ 1 ಕಳೆದ್ರೆ 28. 28ರಲ್ಲಿ 1 ಕಳೆದ್ರೆ 27. 27 ಬಂತಲ್ವಾ? ಅವ್ರು ಕೇಳಿದ್ದೆಷ್ಟು? 27. ಎಲ್ಲಿಂದ ಶುರುವಾಗಿತ್ತು? 35ರಿಂದ ಶುರುವಾಗಿತ್ತು. ತಿಳಿತಲ್ವಾ? ನೋಡಿ, ಇನ್ನು ಮುಂದೆ ಏನು ಕೊಟ್ಟಿದ್ದಾರೆ? ಬಿಟ್ಟಿರುವ ಹಿಂದಿನ ಸಂಖ್ಯೆಗಳನ್ನು ಬರೆ, ಬಾಣದ ಗುರುತನ್ನು ಅನುಸರಿಸಿ ಬರೆ. ಉದಾಹರಣೆ 4. ಬಾಣ ಚಿಹ್ನೆ ಯಾವ ಕಡೆ ತೋರಿಸ್ತಾ ಇದೆ? ಈ ಕಡೆ, ಕರೆಕ್ಟ್ ಅಲ್ವಾ?
40, 39, 38, 37, 36, 35, 34, 33 ಕೊಟ್ಟಿದ್ದಾರೆ. ಇದು ಉದಾಹರಣೆ ಇದೆ, ಆಯ್ತಾ? ಸೊ ನಾವು ನೋಡೋಣ ಒಂದನೇದು. ಬಾನ್ ಚಿಹ್ನೆ ಯಾವ ಕಡೆ ಇದೆ? ಈ ಕಡೆ ಇದೆ, ಕರೆಕ್ಟಾ? ಅಂದ್ರೆ ಎಡಗಡೆ. 59 ಇದೆ, ಇಲ್ಲೆಷ್ಟು ಬರುತ್ತೆ? 58. 58ರಿಂದ ಇಲ್ಲೆಷ್ಟು ಬರುತ್ತೆ? 57. 57ರಿಂದ ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅವರು? 56. 56ರಿಂದ ಇಲ್ಲೆಷ್ಟು ಬರುತ್ತೆ? 55. ಅದರ ಹಿಂದಿನ ಸಂಖ್ಯೆ, ಅದರ ಹಿಂದಿನ ಸಂಖ್ಯೆ ಯಾವುದು? 54. 54ರ ಹಿಂದಿನ ಸಂಖ್ಯೆ ಎಷ್ಟು? 53. ಇದು ಮೊದಲನೇದು ಮುಗೀತಲ್ವಾ? ಅದಾದ ತಕ್ಷಣ ಎರಡನೇದು ನೋಡಿ, ಇದು ಕೂಡ ಈ ಡೈರೆಕ್ಷನ್ ಅಲ್ಲಿದೆ. 49, 48, 47, 46 ಇಲ್ಲಿ ಬರುತ್ತೆ, 45 ಇಲ್ಲಿ ಬರುತ್ತೆ, 44, 43. ಈ ಸಂಖ್ಯೆಯಲ್ಲಿ ಈ ಡೈರೆಕ್ಷನ್ನಲ್ಲಿ ಒಂದೊಂದು ಮೈನಸ್ ಮಾಡ್ಕೊಂಡು ಹೋದರೆ 43 ಕೊನೆಗೆ ಬರುತ್ತದೆ. ನೋಡಿ, ಮೂರನೇದು 73. 73ರಲ್ಲಿ ಒಂದು ಕಳೆದ್ರೆ 72, 72ರಲ್ಲಿ ಒಂದನ್ನು ಕಳೆದ್ರೆ 71, 71ರಲ್ಲಿ ಒಂದನ್ನು ಕಳೆದ್ರೆ 70, 70ರಲ್ಲಿ ಒಂದನ್ನು ಕಳೆದ್ರೆ 69, 69ರಲ್ಲಿ ಒಂದನ್ನು ಕಳೆದ್ರೆ 68, 68ರಲ್ಲಿ ಒಂದನ್ನು ಕಳೆದ್ರೆ 67. ಆಯ್ತಾ? ಇಷ್ಟು ಈಜಿ ಇದೆ ನೋಡಿ. ಹಿಂದಿನ ಸಂಖ್ಯೆ ಇದು. ಹಿಂದಿನ ಸಂಖ್ಯೆ ಇಲ್ಲೂ ಈ ಡೈರೆಕ್ಷನ್ ಅಲ್ಲಿ ಕೊಟ್ಟಿದ್ದಾರೆ. 87, 86, 85, 84, 83, 82 ಅವರು ಕೊಟ್ಟಿದ್ದಾರೆ. 82ರಲ್ಲಿ ಒಂದು ಕಳೆದ್ರೆ 81, 81ರಲ್ಲಿ ಮೇಲಿಂದ ಒಂದು ಕಳೆದು ಬಿಡೋಣ, ಎಷ್ಟು ಉಳಿಯುತ್ತೆ? 80 ಉಳಿಯುತ್ತೆ. ಇಷ್ಟು ಈಜಿ ಇದೆ ನೋಡಿ. ನನ್ನೊಂದಿಗೆ ನಡೆ, ಆಯ್ತಾ? ನೋಡಿ, ಎ, ಬಿ, ಸಿ, ಡಿ ಮತ್ತು ಡಿ ಇರುವೆಗಳು ಬಾಣದ ಗುರುತನ್ನು ಅನುಸರಿಸಿ ಚಲಿಸುತ್ತಿವೆ, ಆಯ್ತಾ? ಕೆಂಪು ಬಣ್ಣದ ಮನೆಗೆ ಸಿಗುವವರೆಗೂ ಚಲಿಸುತ್ತವೆ. ಅವು ಚಲಿಸುವಾಗ ಸಿಗುವ ಸಂಖ್ಯೆಗಳನ್ನು ಬರೆ. ಅಂದ್ರೆ ಡಿ ಇರುವೆ ಇಲ್ಲಿ ಒಂದು ಮುಟ್ಟಬೇಕು, ಈ ಇರುವೆ ಇಲ್ಲಿ ಹೋಗಿ ಮುಟ್ಟಬೇಕು, ಅದಾದ್ಮೇಲೆ ಈ ಇರುವೆ ಇಲ್ಲಿ ಹೋಗಿ ಮುಟ್ಟಬೇಕು, ಈ ಇರುವೆ ಈ ಕೆಂಪು ಮನೆ, ಈ ಕೆಂಪು ಮನೆಗಳಿಗೆ ಹೋಗಿ ಅವುಗಳು ತಲುಪಬೇಕು ಇಲ್ಲಿಂದ, ಆಯ್ತಾ? ಅದನ್ನೇ ಕೆಳಗಡೆ ಕೊಟ್ಟಿದ್ದಾರೆ, ನೋಡೋಣ. ಎ ಇರುವೆ ಎಲ್ಲಿಂದ ಶುರುವಾಗಿದೆ? 40ರಿಂದ ಅಲ್ವಾ? 40, 39, 38, 37, ಆಯ್ತಾ? 36, 35, 34, 33. ಎ ನೋಡಿ ಎಲ್ಲಿಂದ ಶುರುವಾಗಿತ್ತು? 40ರಿಂದ. ನೋಡಿ ಎ ಇರುವೆ 40ರಿಂದ ಶುರು ಮಾಡಿದೆ. ಇಲ್ಲಿದೆ ನೋಡಿ 40. ಎಲ್ಲಿಗೆ ಹೋಗಿ ರೀಚ್ ಆಯ್ತದು? 32. ಕೆಂಪು ಮನೆ. ನಮ್ಮದು ಉತ್ತರ ಇಲ್ಲಿ 32ಕ್ಕೆ ಹೋಗಿ, ಅಂದ್ರೆ ಕೆಂಪು ಮನೆಯಲ್ಲಿರೋದು ಅಲ್ಲಿ ತನಕ ಹೋಗ್ಬೇಕಷ್ಟೇ. ಸೊ ಅದಕ್ಕಿಂತ ಮುಂದಿನ ಸಂಖ್ಯೆ ನಮ್ದು 33 ಬಂತು. ಅದು 30, ಈ ನಂಬರ್ ಆದ್ರೆ ಅದು 32 ಮನೆ ತಲುಪುತ್ತದೆ. ಆಯ್ತಲ್ವಾ? ಅದೇ ರೀತಿ ನಾವಿನ್ನು ನೋಡೋಣ, ಅಭ್ಯಾಸ ನೋಡೋಣ. ಬಿ 59, 58, 57, 56, 55, 54, 53, 52, 51. ಇಲ್ಲೆಷ್ಟು ಬಂತು? 50 ಬಂತಲ್ವಾ? ಸೊ ಬಿ ಇರುವೆ ನೋಡಿ, ಬಿ ಇರುವೆ 59ಕ್ಕೆ ಶುರು ಮಾಡಿ 50 ಇಲ್ಲಿ ಮುಗೀತು, 49ನೇ ಮನೆಗೆ ಹೋಗಿ ರೀಚ್ ಆಯಿತು 50. ಹತ್ರ ಹಿಂದ್ಗಡೆದ್ದು ಇಲ್ಲೇ ಬರುತ್ತೆ 49, ಇದು 32. ಸೊ ಇವುಗಳನ್ನ ಬರೆದ್ರು ನಡೆಯುತ್ತೆ, ಬರೀತಿದ್ರು ನಡೆಯುತ್ತೆ, ಯಾಕಂದ್ರೆ ಅವು ಮನೆ ತಲುಪುದು. ಇಷ್ಟನ್ನ ದಾಟ್ಕೊಂಡು ಹೋದ್ರೆ ಮುಗೀತು. ಅವು ಬೇಕಾದ ಮನೆ, ಅವು ಕೆಂಪು ಮನೆಗಳನ್ನ ದಾಟ್ತವೆ. 79, 78, 77, 76, 75, 74, 73, 72 ಆಯ್ತಲ್ವಾ? ಡಿ ನೋಡಿ 88, 87, 86, 85, 84, 83, 82, 81. ತಿಳಿತಲ್ವಾ? ಸೊ ಇಲ್ಲಿಗೆ ಅದು ಮುಗೀತು. ಅದಾದ ತಕ್ಷಣ ಇನ್ನು ಬರುತ್ತೆ ನೋಡಿ, ಹಿಂದಿನ, ಮುಂದಿನ ಮತ್ತು ಮಧ್ಯದ ಸಂಖ್ಯೆಗಳು. ತಿಳಿತಲ್ವಾ? ನಾವು ಮುಂದಿನ ಸಂಖ್ಯೆಯನ್ನ ನೋಡಿದ್ವಿ, ಹಿಂದಿನ ಸಂಖ್ಯೆಯನ್ನ ನೋಡಿದ್ವಿ. ಇನ್ನೇನ್ ಮಾಡಬೇಕು? ಮಧ್ಯದ ಸಂಖ್ಯೆಗಳನ್ನ ನೋಡಬೇಕು. ಇಲ್ಲಿ ನೋಡಿ ಮೂರು ಜನ ಇದ್ದಾರೆ, ಅಮರ್, ಸುನೀಲ್ ಮತ್ತೆ ಕಿರಣ್ ಅಂತ. ಆಯ್ತಾ? ಹಲೋ, ನಾನು ಸುನೀಲ್ನ ಮುಂದೆ ಇದ್ದೇನೆ. ಅಮರ್ ಎಲ್ಲಿದ್ದಾನೆ? ಸುನೀಲ್ನ ಮುಂದೆ ಇದ್ದಾನೆ. ಹಲೋ, ನಾನು ಅಮರ್ ಮತ್ತು ಕಿರಣ್ನ ಮಧ್ಯೆ ಇದ್ದೇನೆ. ನೋಡಿ, ಇವನು ಸುನೀಲ್ ಎಲ್ಲಿದ್ದಾನೆ? ಅಮರ್ ಮತ್ತು ಕಿರಣ್ನ ಮಧ್ಯೆ ಇದ್ದಾನೆ. ಇವನು ಮಧ್ಯೆ ಇದ್ದಾನೆ. ಆಯ್ತಾ? ಇವನು ಮುಂದೆ ಇದ್ದಾನೆ. ಅದಾದ್ಮೇಲೆ ಕಿರಣ್, ಹಲೋ, ನಾನು ಅಮರ್ ಮತ್ತು ಸುನೀಲ್ನ ಹಿಂದೆ ಇದ್ದೇನೆ. ಇವನ ಮತ್ತು ಇವನ ಹಿಂದೆ ಯಾರಿದ್ದಾರೆ? ಕಿರಣ್ ಇದ್ದಾನೆ. ಹಲೋ, ನಾನು ಅಮರ್ ಮತ್ತು ಸುನಿಲ್ನ ಹಿಂದೆ ಇದ್ದೇನೆ. ಅಂದ್ರೆ ನಾವಿನ್ನು ನೋಡೋಣ ಅಭ್ಯಾಸವನ್ನ ಏನೇನು ಕೊಟ್ಟಿದ್ದಾರೆ ಅಂತ.
ಈಗ ಇನ್ನೂ ಹೆಚ್ಚು ತಿಳಿ ಅಂತ ಇದೆ. 30, 31, 32 ಆಯ್ತಾ? ಒಂದನ್ನ ಕೂಡ್ಕೊಂಡು ಮುಂದೋಗಿದ್ದಾರೆ. ಒಂದು ಏನ್ ಕೇಳಿದ್ದಾರೆ? 31ರ ಹಿಂದಿನ ಸಂಖ್ಯೆ ಯಾವುದು? 31ರ ಹಿಂದಿನ 30 ಆಯ್ತಾ? ಅದಾದ್ಮೇಲೆ 32ರ ಹಿಂದಿನ ಸಂಖ್ಯೆ ಯಾವುದು? 32ರ ಹಿಂದಿನ ಸಂಖ್ಯೆ 31 ಆಯ್ತಾ? 31ರ ಮುಂದಿನ ಸಂಖ್ಯೆ ಯಾವುದು? 31ರ ಇದು ಮುಂದುಗಡೆ ಮುಂದಿನ ಸಂಖ್ಯೆ ಯಾವುದು? 32. ಅದಾದ್ಮೇಲೆ 30ರ ಮುಂದಿನ ಸಂಖ್ಯೆ 31. ಅದಾದ ಮೇಲೆ 5 ಬಂತು ನೋಡಿ. 30 ಮತ್ತು 32ರ ಮಧ್ಯದ ಸಂಖ್ಯೆ ಯಾವುದು? ನೋಡಿ, ಈ ಸಂಖ್ಯೆ ಈ ಸಂಖ್ಯೆ ಇದರ ಮತ್ತು ಇದರ ಮಧ್ಯೆ ಯಾವುದಿದೆ? ಇದಿದೆ, ತಿಳಿತಲ್ವಾ? ಸೊ ಅದು 31. ಇದು ಮಧ್ಯದ ಸಂಖ್ಯೆ. ನೋಡಿ, ಕೊಟ್ಟಿರುವ ಸಂಖ್ಯೆಯ ಹಿಂದಿನ ಸಂಖ್ಯೆ ಬರೆ ಅಂತ ಇದೆ. ಹಿಂದಿನ ಸಂಖ್ಯೆ ಇಲ್ಲಿ ಏನು ಮಾಡಿ ನೋಡು ಬರಿಬೇಕು, ಹಿಂದಿನ ಸಂಖ್ಯೆ ಅಷ್ಟೇ ಬರಿಬೇಕು. ಉದಾಹರಣೆ 5, 35, ಅದರ ಹಿಂದಿನ ಸಂಖ್ಯೆ 34. ಇಲ್ಲಿ ನೋಡಿ 40 ಕೊಟ್ಟಿದ್ದಾರೆ, ಇಲ್ಲಿ ಎಷ್ಟು ಬರುತ್ತೆ? 39. ಇಲ್ಲಿ 19 ಕೊಟ್ಟಿದ್ದಾರೆ, ಇಲ್ಲಿ 18 ಬರುತ್ತೆ. ಇಲ್ಲಿ 28 ಕೊಟ್ಟಿದ್ದಾರೆ, ಇಲ್ಲಿ 27 ಬರುತ್ತೆ. ಹಿಂದಿನ ಸಂಖ್ಯೆ ಬರಿಬೇಕಷ್ಟೇ. 55 ಕೊಟ್ಟಿದ್ದಾರೆ, ನಾವಿಲ್ಲಿ 54 ಬರಿಬೇಕು. 81 ಕೊಟ್ಟಿದ್ದಾರೆ, ಇಲ್ಲಿ 80 ಬರಿಬೇಕು. 78 ಕೊಟ್ಟಿದ್ದಾರೆ, ಇಲ್ಲಿ 77 ಬರಿಬೇಕು. ಇದು ಅಭ್ಯಾಸ ಮುಗೀತು. ಇಲ್ಲಿ ನೋಡಿ, ಮುಂದಿನ ಸಂಖ್ಯೆ ಬರಿ ಅಂತ ಇದೆ. ಉದಾಹರಣೆ 6. 49 ಆದ ತಕ್ಷಣ ಯಾವುದು? 50. ಅವ್ರು ಬರೆದಿದ್ದಾರೆ ಒಂದು ಉದಾಹರಣೆನ. ನಾವು ಬರೆಯೋಣ. 98 ಆದ್ಮೇಲೆ 99 ಅಲ್ವಾ? ಅದಾದ್ಮೇಲೆ 64 ಆದ್ಮೇಲೆ 65, 24 ಆದ್ಮೇಲೆ 25, 32 ಆದ್ಮೇಲೆ 33, 70 ಆದ್ಮೇಲೆ 71, 19 ಆದ್ಮೇಲೆ 20. ಇಲ್ಲಿಗೆ ಮುಂದಿನ ಸಂಖ್ಯೆ ಬರೆಯೋದು ಇದು ಮುಗೀತು. ಏನಂತ ಮುಂದಿನ ಸಂಖ್ಯೆ ಬರೆಯುತ್ತಲ್ಲ ಅದು ಮುಗೀತು. ಅದಾದ್ಮೇಲೆ ಬಿಟ್ಟ ಸ್ಥಳಗಳನ್ನು ತುಂಬು ಅಂತ ಇದೆ, ಆಯ್ತಾ? 78 ಇದು ಡ್ಯಾಶ್ ಸಂಖ್ಯೆಯ ಹಿಂದೆ ಬರುತ್ತದೆ. ಹಿಂದೆ ಅಂತ ಕೇಳಿದ್ದಾರೆ, ಅಂದ್ರೆ 78 79 ಯಾವ ಸಂಖ್ಯೆ ಹಿಂದೆ ಬರುತ್ತೆ? ಸಂಖ್ಯೆಯ 79 ಸಂಖ್ಯೆಯ ಹಿಂದೆ ಬರುತ್ತದೆ 78, ಆಯ್ತಾ? 2 6 ಮತ್ತು 8ರ ಮಧ್ಯದ ಸಂಖ್ಯೆ 7. 6 7 8. 6 ಮತ್ತು 8ರ ಮಧ್ಯದ ಸಂಖ್ಯೆ ಯಾವುದು? 7. 7 ಬರೆದ್ರ? 3 ನೋಡಿ, 98 ಇದು ಡ್ಯಾಶ್ ಸಂಖ್ಯೆಯ ಮುಂದೆ ಬರುತ್ತದೆ. ಮುಂದೆ ಅಂದ್ರೆ ಇಲ್ಲಿ 97, ಯಾಕಂದ್ರೆ ಇದು ನೋಡಿ ಉತ್ತರ 97 ಆದ್ಮೇಲೆ 98, ಅಂದ್ರೆ 98 ಇದು 97, 97 ಸಂಖ್ಯೆಯ ಮುಂದೆ ಬರುತ್ತದೆ, ಹಿಂದೆ ಅಲ್ಲ, ಮುಂದೆ. 4 ನೋಡಿ, ಡ್ಯಾಶ್ ಸಂಖ್ಯೆಯ ಮುಂದೆ 50 ಬರುತ್ತದೆ. 49 ಸಂಖ್ಯೆಯ ಮುಂದೆ 50 ಬರುತ್ತದೆ, ಆಯ್ತಾ? 5 ನೋಡಿ, ಡ್ಯಾಶ್ ಸಂಖ್ಯೆಯ ಹಿಂದೆ 36 ಬರುತ್ತೆ. ಹಿಂದೆ ಕೇಳಿದ್ದಾರೆ, ಯಾವುದು? 37 ಸಂಖ್ಯೆಯ ಹಿಂದೆ 36 ಬರುತ್ತದೆ. ಆರನೇದು ನೋಡಿ, ಇನ್ನು ಸಿಕ್ಸ್ತ್ ಒನ್ ಏನಿದೆ? ಸಿಕ್ಸ್ತ್ ಒನ್ನು 48 ಇದು ಡ್ಯಾಶ್ ಮತ್ತು ಡ್ಯಾಶ್ ಸಂಖ್ಯೆಯ ಮಧ್ಯೆ ಬರುತ್ತದೆ. 48 ಅಲ್ವಾ? 47, 48, 49 ಅಂದ್ರೆ 48 ಇದು 47 ಮತ್ತು 49 ಸಂಖ್ಯೆಯ ಮಧ್ಯೆ ಬರುತ್ತದೆ, ಆಯ್ತಾ? ಏಳನೇದು ನೋಡಿ, 39 ಇದು ಡ್ಯಾಶ್ ಸಂಖ್ಯೆಯ ಹಿಂದೆ ಬರುತ್ತದೆ. 39 ಇದು ಡ್ಯಾಶ್ ಸಂಖ್ಯೆಯ ಹಿಂದೆ ಬರುತ್ತದೆ. 39, 40, 40ರ ಹಿಂದೆ ಯಾವುದಿದೆ? 39. ಇಲ್ಲೇನು ಬರುತ್ತೆ? 40. 39 ಇದು 40 ಸಂಖ್ಯೆಯ ಹಿಂದೆ ಬರುತ್ತದೆ, ಆಯ್ತಲ್ವಾ? ನೋಡಿ, ಅದಾದ್ಮೇಲೆ ಖಾಲಿ ಬಿಟ್ಟಿರುವ ಜಾಗದಲ್ಲಿ ಸೂಕ್ತ ಸಂಖ್ಯೆಗಳನ್ನು ಬರೆ. 51, 52, 53, 60, 61, 62, 73, 73, 74, 75. ಅದಾದ್ಮೇಲೆ ನೋಡಿ 90 ಇದೆ, 89. ಅದಾದ್ಮೇಲೆ ಎಷ್ಟು ಬರುತ್ತೆ? 88, 54, 55, 56. ಅದಾದ್ಮೇಲೆ 95 ಇದೆ, 94 ಬರುತ್ತೆ, 93 ಬರುತ್ತೆ. ಮುಗೀತಲ್ವಾ? ತಿಳಿತಾ ಇದೆ ಅಲ್ವಾ? ಓಕೆ, ಹಾಗಾದರೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಪ್ಪ ಅಂತಂದರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ಎಲ್ಲರಿಗಿಂತ ಮೊದಲು ನಿಮಗೆ ತಲುಪುತ್ತೆ ನೋಟಿಫಿಕೇಶನ್ ಮೂಲಕ. ಎಲ್ಲರಿಗಿಂತ ಮೊದಲು ನೀವು ನೋಡ್ಬೋದು, ಒಳ್ಳೆಯ ಮಾರ್ಕ್ಸ್ಗಳನ್ನು ಕೂಡ ತೆಗೆಯಬಹುದು. ವಿಡಿಯೋ ಲೈಕ್ ಆಗಿದ್ದರೆ, ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೂ ನೀವು ಸುಮ್ಮನೆ ಕೂತ್ಕೊಳ್ಬೇಡಿ, ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿರಿ, ಆಯಿತಾ? ಸೊ ನಾವು ಮತ್ತೆ ಮುಂದೆ ನೋಡೋಣ. ಏನಿದೆ ಇಲ್ಲಿ? 50 ಖಾಲಿ ಬಿಟ್ಟಿರುವ ಮಧ್ಯದ ಜಾಗದಲ್ಲಿ ಸೂಕ್ತ ಸಂಖ್ಯೆಯನ್ನು ತುಂಬು. 57, 58, 59, 44, 45, 46, 96, 97, 98, 31, 32, 33, 16, 17, 18, 89, 90, 91. ಮುಗೀತಲ್ವಾ? ಅದಾದ ತಕ್ಷಣ ನೋಡಿ, ಕೊಟ್ಟಿರುವ ಸಂಖ್ಯೆಯ ಹಿಂದಿನ ಸಂಖ್ಯೆ ಬರೆ 10. ಕೊಟ್ಟಿರುವ ಸಂಖ್ಯೆಯ ಮುಂದಿನ ಸಂಖ್ಯೆ ಬರೆ, ಸಾರಿ ಮುಂದಿನ ಸಂಖ್ಯೆ ಬರೆ ಅಂತ ಇದೆ. 10, 11, 21, 22, 52, 53, 63, 64, 79, 80, 98, 99. ತಿಳಿತಲ್ವಾ? ಅದಾದ ತಕ್ಷಣ ನೋಡಿ, ಕೊಟ್ಟಿರುವ ಸಂಖ್ಯೆಯ ಹಿಂದಿನ ಸಂಖ್ಯೆ ಬರಿ ಅಂತ ಹೇಳಿದ್ದಾರೆ. ಹಿಂದಿನ ಸಂಖ್ಯೆ 11ರ ಹಿಂದಿನ ಸಂಖ್ಯೆ 10, 37ರ ಹಿಂದಿನ ಸಂಖ್ಯೆ 36, 29ರ ಹಿಂದಿನ ಸಂಖ್ಯೆ 28, 64ರ ಹಿಂದಿನ ಸಂಖ್ಯೆ 63, 78ರ ಹಿಂದಿನ ಸಂಖ್ಯೆ 77, 96ರ ಹಿಂದಿನ ಸಂಖ್ಯೆ 95. ಹಿಂದಿನ ಸಂಖ್ಯೆ ಹೇಳಿದ್ದರು. ಆಯ್ತಾ? ಅಭ್ಯಾಸವನ್ನು ಪೂರ್ಣಗೊಳಿಸಿ ಅಂತ ಇದೆ. ಆಯ್ತಾ? ನೋಡಿ, ಹಿಂದಿನ ಸಂಖ್ಯೆ, ಮಧ್ಯದ ಸಂಖ್ಯೆ, ಮುಂದಿನ ಸಂಖ್ಯೆ. ಇಲ್ಲಿ ಹಿಂದಿನ ಸಂಖ್ಯೆ ಎಷ್ಟು? 15. ಹಿಂದಿನ ಸಂಖ್ಯೆ 24. ಅದಾದ್ಮೇಲೆ ಇಲ್ಲಿ ನೋಡಿ, ಇಲ್ಲಿ ಹಿಂದಿನ ಸಂಖ್ಯೆ ಎಷ್ಟು? 37. ಹಿಂದಿನ ಸಂಖ್ಯೆ 50. ಹಿಂದಿನ ಸಂಖ್ಯೆ ಎಷ್ಟು? 68. ಹಿಂದಿನ ಸಂಖ್ಯೆ 73. ಇಲ್ಲಿ ಫಸ್ಟ್ ಕಾಲಮ್ನಲ್ಲಿ ಯಾವ್ದು ಬರೆದ್ರಿ? ಹಿಂದಿನ ಸಂಖ್ಯೆಯನ್ನ ಬರೆದ್ರಿ. ಮಧ್ಯದ ಸಂಖ್ಯೆ ಬರೆಯೋದು ನೋಡಿ, 13, 14, 15, 48, 49, 50, 59, 60, 61, 86, 87, 88, 41, 42, 43, 95, 96, 97. ಆಯ್ತಾ? ಇದು ಮುಗೀತು. ಇದು ಯಾವುದು? ಮಧ್ಯದ ಸಂಖ್ಯೆ ಬರೆದ್ರಿ. ಅದಾದ ತಕ್ಷಣ ಮುಂದಿನ ಸಂಖ್ಯೆ ಬರಿಬೇಕು. 19 ಆದ ತಕ್ಷಣ 20, 26 ಆದ್ಮೇಲೆ 27, 35 ಆದ್ಮೇಲೆ 36, 66 ಆದ್ಮೇಲೆ 67, 71 ಆದ್ಮೇಲೆ 72, 90 ಆದ್ಮೇಲೆ 91. ತಿಳಿತಲ್ವಾ? ಸೊ ಇಲ್ಲಿಗೆ ಇದು ಮುಗೀತು. ಇನ್ನು ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆ ಇದೆ. ಸೊ ಇನ್ನು ಎಷ್ಟಿದೆ ನೋಡೋಣ ಅಭ್ಯಾಸ. ಸೊ ಇನ್ನೂ ಇದೆ ಅಭ್ಯಾಸ. ಸೊ ಅದಕ್ಕೋಸ್ಕರ ನಾವೇನು ಮಾಡೋಣ, ಅದನ್ನು ಮುಂದಿನ ಕ್ಲಾಸ್ನಲ್ಲಿ ನೋಡೋಣ. ನಾವು ಎಲ್ಲಿ ತನಕ ಬಂದಿದ್ದೀವಿ ಇವತ್ತು? ಚಿಕ್ಕ ಮತ್ತು ನೋಡಿ, ಚಿಕ್ಕ ಮತ್ತು ದೊಡ್ಡ ಸಂಖ್ಯೆಗಳು ಇಲ್ಲಿ ತನಕ ಬಂದಿದ್ದೀವಲ್ಲ. ಸೊ ನಾವು ಇದನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ಹಾಕ್ತೀವಿ. ಸೊ ಅದಕ್ಕಿಂತ ಮುಂಚೆ ಎಲ್ಲರೂ ಚಾನಲ್ನ, School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ನೆಕ್ಸ್ಟ್ ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆ ಹಾಕ್ತೀವಲ್ಲ, ಅದರ ನೋಟಿಫಿಕೇಶನ್ ನಿಮಗೆ ಎಲ್ಲರಿಗಿಂತ ಮುಂಚೆ ಬರುತ್ತೆ. ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು, ಎಕ್ಸಾಮ್ನಲ್ಲಿ ಒಳ್ಳೆ ಮಾರ್ಕ್ಸ್ ಕೂಡ ತೆಗೆಯಬಹುದು. ಆದ್ದರಿಂದ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿರಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ, ಮತ್ತೆ ತಪ್ಪದೇ ಸಬ್ಸ್ಕ್ರೈಬ್ ಕೂಡ ಮಾಡಿ, ಆಯಿತಾ? ಸೊ ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.